ಈ ಕಡೆ ಮಾಧ್ಯಮದವರು ಇದರ 50% ಪಾಲು ನಿಮ್ದೇನೆ, ಸಿಂಹ ಪಾಲು ನಿಮ್ದೇನೆ ಮಾಧ್ಯಮದವ್ರದ್ದು. ಯಾಕೆಂತಂದ್ರೆ ಒಂದೊಂದು ಸೆಕೆಂಡ್ ಇಲ್ಲೇ ಬರ್ತಾವ್ರೆ, ಇಲ್ಲೇ ಹೋಯ್ತವ್ರೆ, ಇಲ್ಲೇ ಇಲ್ಲೇ ಇದ್ದಾರೆ, ಅವ್ರು ತಿಂದಿದ್ದು ಉಂಡಿದ್ದು ಹೇತಿದೆಲ್ಲ ಅಂತ ತೋರಿಸ್ಬಿಟ್ಟವ್ರು ನೀವೇನೆ. ಜನಗಳಿಗೆ ನಿಮ್ಮ ನೋಡ್ಕೊಂಡು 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 ಮೊಬೈಲಲ್ಲೇ ಇಲ್ಲೇ ಅವ್ರಂತೆ ಇಲ್ಲೇ ಅವ್ರಂತೆ ಅಂತ ಅನ್ಕೊಂಡು ಹೋದವರು, ಅದ್ ಕಾರಣ ನೀವೇನೆ. ಅದೇ ಜನ 4:30 ಆದ ತಕ್ಷಣ ರಿಟರ್ನ್ ಉಲ್ಟಾ, ಹೆಂಗೆ ಇದು ವ್ಯವಸ್ಥೆ, ಹೆಂಗೆ ಇದು, ಹಂಗೆ ಹಿಂಗೆ. ಬೆಳಗ್ಗೆಯಿಂದ ಲೇಡೀಸ್ ಆಂಕರ್ಗಳೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ರು, ಸಂಜೆ ಬಂದ್ಬಿಟ್ಟು ಗಂಡಸರುಗಳೆಲ್ಲ ಪುಂಗ್ತಾ ಇದ್ರು, ಜೋರಾಗಿ ಹಾಕೊಂಡು ಉಗಿತಾ ಇದ್ರು. 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಸೊಸೆ ಕಡೆ. ಇದೇ ಅಲ್ವಾ ಇವತ್ತಿನ ಪರಿಸ್ಥಿತಿ?
11 ಜನ ಸತ್ತೋದ್ರು ಅಂದ ತಕ್ಷಣನೇ ನೀವು ಪ್ಲೇಟ್ಗಳನ್ನೇ ಬದಲಾವಣೆ ಮಾಡ್ತಿರಲ್ಲ ಮೀಡಿಯಾಗಳೇ. ನಿಮಗೆ ಈ ಮಾಧ್ಯಮಗಳಿಗೆ ಏನು ಈ ಪತ್ರಿಕೋದ್ಯಮಕ್ಕೆ ನಾವು ನ್ಯಾಯ ಒದಗಿಸ್ತಾ ಇದ್ದೀವಿ ಅಂತ ನಿಮ್ಗೇನಾದ್ರೂ ಇದ್ರೆ, ಈ ಕ್ಷಣ ನಿಮಗೆ ಆತ್ಮಸಾಕ್ಷಿ ಏನಿದ್ರೆ ಎಲ್ಲರೂ ರಾಜೀನಾಮೆ ಕೊಟ್ಟು, ಎಲ್ಲವೂ ರಾಜೀನಾಮೆ ಕೊಟ್ಟು ಮೀಡಿಯಾ ಬಿಟ್ಟು ಕೂಲಿ ಕೆಲಸ ಮಾಡ್ರಿ, ಇಲ್ಲ ಹೊಸದಾಗಿ ಯೂಟ್ಯೂಬ್ ಚಾನೆಲ್ಗಳನ್ನ ಮಾಡ್ರಿ. ಇವತ್ತು ಎಷ್ಟೋ ಜನ ಯೂಟ್ಯೂಬರ್ಸು ಪ್ರಾಮಾಣಿಕವಾಗಿ ಥರ್ಡ್ I ಅಂತವರು ಅಂತ ಎಷ್ಟು ಪ್ರಾಮಾಣಿಕವಾಗಿ ವರದಿಗಳನ್ನ ಮಾಡಿಕೊಂಡು ಅವರೂ ಸಹ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರಲ್ಲ, ಆ ರೀತಿ ಮಾಡಿ. ಯಾತಕ್ಕೋಸ್ಕರವಾಗಿ ಒಂದು ರಾಜಕೀಯ ಪಕ್ಷದ ಗುಲಾಮರಂತೆ, ರಾಜಕೀಯ ಪಕ್ಷದ ವಕ್ತಾರರಂತೆ ಕೆಲಸ ಮಾಡ್ತೀರಿ? ಯಾಕೆ ಕೆಲಸ ಮಾಡ್ತೀರಿ? ನಾಚಿಕೆ ಆಗುತ್ತೆ ರೀ. ನಿಮ್ಮ ವರ್ತನೆಗಳು, ನಿಮ್ಮ ವಿಚಾರಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ, ಈ ದೇಶವನ್ನ ಎಲ್ಲಿಗೆ ತಗೊಂಡು ಹೋಗ್ತಾ ಇದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವತ್ತು 11 ಜನ ಸತ್ತಿದ್ದಾರೆ ಅನ್ನೋದಕ್ಕೆ ಮೇನ್ ಕಾರಣ, ಅದಕ್ಕೆ ಪಾಲುದಾರರು ನೀವು ಸಹ ಇದ್ದೀರಿ. ನಿಮ್ಮ ಅತಿರೇಕದ ಏನು ವರದಿಗಳು, ಅತಿರೇಕದ ಬೆಳಿಗ್ಗೆ ಎಲ್ಲ ಸ್ಟೋರಿ ಮಾಡ್ತೀರಿ, ಸಾಯಂಕಾಲ ಎಲ್ಲ ಮತ್ತೊಂದು ಸ್ಟೋರಿ ಮಾಡ್ತೀರಿ. ಇದು ನಿಮಗೆ ಎಲ್ಲಾ ರಾಜಕಾರಣಿಗಳು ಬೈದ್ರು, ಯಾರೇ ಬೈದ್ರು, ಸಂತೋಷ್ ಲಾಡ್ ಬೈದ್ರು, ರಮೇಶ್ ಕುಮಾರ್ ಬೈದ್ರು, ಸೌಮ್ಯ ರೆಡ್ಡಿ ಬೈದ್ರು, ಯಾರೇ ಬೈದ್ರು ಸಹ ಮುಖಕ್ಕೆ ಬೈದ್ರು ನಮ್ಗೇನು ಆಗಿಲ್ಲ ಅಂತ ಒರೆಸ್ಕೊಂಡು ನೀವು ವರದಿ ಮಾಡ್ಕೊಂತಾನೆ ಹೋಗ್ತಾ ಇದ್ದೀರಿ. ಒಂದು ಮಾತಂತೂ ಸತ್ಯ ಪತ್ರಕರ್ತ ಮಿತ್ರರೇ, ನಾವು ಸ್ವಾಭಿಮಾನದಿಂದ ಸ್ವಾವಲಂಬಿಗಳಾಗಿ ನಾವು ಮಾಡ್ತಾ ಇರುವಂತಹ ಕೆಲಸ ಸರಿ ಇದೆಯಾ ಅಂತ ಹೇಳಿ ತಿಳ್ಕೊಂಡು ಮಾಡಿದಾಗ ಮಾತ್ರ ನಾವು ಪತ್ರಿಕೋದ್ಯಮಕ್ಕೆ ನ್ಯಾಯ ಒದಗಿಸ್ಕೊಡಂಗಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಈ ಚೇತನ್ ಅವರು ಹೇಳ್ತಾ ಇರುವುದು ಸತ್ಯ ಅಲ್ವಾ? ಈ ಮೀಡಿಯಾಗಳ ಅತಿರೇಕ, ಮೀಡಿಯಾಗಳ ಬೇಜವಾಬ್ದಾರಿತನದಿಂದ ಇವತ್ತು IPL ಏನು RCB ತಂಡದ ವಿಜಯೋತ್ಸವದ ವೇಳೆ 11 ಜನ ಜೀವ ಕಳ್ಕೊಂಡ್ರಲ್ಲ, ಈ 11 ಜನ ಜೀವ ಕಳ್ಕೊಂಡಿರೋದಕ್ಕೆ ಕಾರಣಕರ್ತರು ಯಾರು? ಇದೇ ಮಾಧ್ಯಮಗಳು, ಇದೇ ಕನ್ನಡದಲ್ಲಿರುವಂತಹ ಬೆರಳೆಣಿಕೆಯಷ್ಟು ಮಾಧ್ಯಮಗಳು.
ಬೆರಳೆಣಿಕೆಯಷ್ಟು ಮಾಧ್ಯಮಗಳು, ಇವರಿಗೆ ಜವಾಬ್ದಾರಿ ಅನ್ನೋದೇ ಇಲ್ಲ. ವಿಜಯೋತ್ಸವದ ಬಗ್ಗೆ ಏನೆಲ್ಲ ಸ್ಟೋರಿಗಳನ್ನ ಮಾಡಿಬಿಟ್ರು, ಏನೆಲ್ಲ ಸ್ಟೋರಿಗಳನ್ನ ಮಾಡಿಬಿಟ್ರು. ವಿಧಾನಸೌಧದ ವಿಚಾರ ಮಾತಾಡಿದ್ರು, ಬಿಜೆಪಿ ಟ್ವೀಟ್ ಬಗ್ಗೆ ಮಾತಾಡಿದ್ರು, JDS tweet ಬಗ್ಗೆ ಮಾತನಾಡಿದ್ರು. ಪರ್ಮಿಷನ್ ಕೊಡ್ಲಿಲ್ಲ ಅಂತ ತಕ್ಷಣ ಬಿಜೆಪಿ ಟ್ವೀಟ್ ಮಾಡಿದೆ, ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಕೇಳ್ತು, ಎಲ್ಲವನ್ನೂ ಮಾಡಿಬಿಟ್ರು. ಸಾಯಂಕಾಲ ಕಾಲ್ ತುಳಿತಕ್ಕೆ 11 ಜನ ಸತ್ತರು ಅಂದ ತಕ್ಷಣನೇ ಅವಾಗ ಪ್ಲೇಟ್ ಅನ್ನ ಬದಲಾವಣೆ ಮಾಡಿದ್ದು ಇದೇ ಮಾಧ್ಯಮಗಳು. ಜವಾಬ್ದಾರಿ ಇಲ್ಲದಂತಹ ಮಾರಿಕೊಂಡ ಮಾಧ್ಯಮಗಳು. ಇವರಿಗೆ ಜವಾಬ್ದಾರಿ ಅನ್ನೋದಿದೆಯೇನ್ರಿ? ಇವ್ರಿಗೆ ಜವಾಬ್ದಾರಿ ಅನ್ನೋದಿದೆಯಾ? ಇವತ್ತು ನಾವು ಯಾವ ಸ್ಥಾನದಲ್ಲಿದ್ದೇವೆ? ಸರ್ಕಾರ ನಿಮ್ಗೆ TRP ಬೇಕು, ನಿಮ್ಗೆ ಕಮರ್ಷಿಯಲ್ ಬೇಕು, ನಿಮಗೆ ಹಣ ಬೇಕು, ನಿಮ್ಗೆ ವ್ಯೂಸ್ ಬೇಕು, ಜವಾಬ್ದಾರಿ ಅನ್ನೋದಿಲ್ಲ. ಯಾತಕ್ಕೋಸ್ಕರವಾಗ್ರಿ ಇಡೀ ಇಡೀ ಭಾರತ ದೇಶವನ್ನ ನಿಮಗೆ ಸಂವಿಧಾನ ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನ ಈ ರೀತಿ ಹೊಟ್ಟೆ ಪಾಡಿಗೋಸ್ಕರ ಬಳಸ್ಕೊಳ್ತಾ ಇದ್ದೀರಲ್ಲ. ಸತ್ಯಾಂಶಗಳನ್ನ ಹೇಳ್ರಿ. ಅಲ್ಲಿ RCB ಅಭಿಮಾನಿಗಳು ಬಂದ್ರು, ಇವರೇನೋ ಸರ್ಕಾರಕ್ಕೆ ಏನೋ ಮುಖ್ಯಮಂತ್ರಿಗಳು ಯಾರೋ ಸಲಹೆಗಾರರು ಕೊಟ್ರು, ಇವರೇನೋ ಹೇಳಿದ್ರು, ಕಾರ್ಯಕ್ರಮ ಆಯ್ತು, ಜನಜಂಗುಳಿ ಸೇರ್ತು, ಜನ ಹುಚ್ಚಾಟದಲ್ಲಿ ಮೆರೆದ್ರು, 11 ಜನ ಸತ್ರು. ಮುಂದೆ ಏನಾಗ್ಬೇಕು, ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ಬೇಕಲ್ವಾ? ಇಲ್ಲಿ ಭಾರತೀಯ ಜನತಾ ಪಕ್ಷದವರು ಟ್ವೀಟ್ ಮಾಡೋದು ಒಂದು ತಾರೆ, ಮತ್ತೊಂದು ಕಡೆ ಹೇಳ್ತಾರೆ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ ನನಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ ಅಂತಾರೆ. ಹಾಗಾದ್ರೆ ಅವರ ರಾಜಕೀಯ ಆಪ್ತ ಕಾರ್ಯದರ್ಶಿಯನ್ನು ಯಾತಕ್ಕೋಸ್ಕರ ಸಸ್ಪೆಂಡ್ ಮಾಡಿದ್ರು, ಯಾತಕ್ಕೋಸ್ಕರ ತೆಗೆದುಹಾಕಿದ್ರು? ಇದು ವಿಚಾರಗಳು ಯಾವ ರೀತಿ ಇದೆ ಅಂದ್ರೆ, ಒಂದು ರಾಜ್ಯ ಸರ್ಕಾರವನ್ನ ನಡೆಸಬೇಕಾದಂತವ್ರು ಮೈಯೆಲ್ಲ ಕಣ್ಣಾಗಿರ್ಬೇಕಾಗತ್ರಿ, ಮೈಯೆಲ್ಲ ಕಣ್ಣಾಗಿರ್ಬೇಕಾಗತ್ತೆ. ಇಲ್ಲಿ ಭಾರತೀಯ ಜನತಾ ಪಕ್ಷದವರ ಡಬಲ್ ಗೇಮ್ ಆಟ ಇರ್ಬೋದು, JDSನವರ ಡಬಲ್ ಗೇಮ್ ಆಟ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಏನೋ ಒಂಥರ ನಿರ್ಲಕ್ಷ್ಯತನ ಇರ್ಬೋದು, ಎಲ್ಲವೂ ಸಹ ಇವೆಲ್ಲವೂ ಸೇರಿ ಒಂದು ಖಾಸಗಿ ಸಂಸ್ಥೆ ನಡೆಸ್ತಾ ಇದ್ದಂತಹ RCBಗೆ ಇಷ್ಟೊಂದು ಪ್ರೋತ್ಸಾಹ ಕೊಡಬೇಕಾಗಿರ್ಲಿಲ್ಲ, ಇಷ್ಟೊಂದು ಪ್ರಚಾರ ಕೊಡಬೇಕಾಗಿರ್ಲಿಲ್ಲ. ಈ ಮಾಧ್ಯಮಗಳು ಕಂಟಿನ್ಯೂಸ್ ಆಗಿ ಏನು ವಿಜಯೋತ್ಸವವನ್ನ ತೋರಿಸಿ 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 ಆ ಜನ ಬಂದ್ರು, ಈ ಜನ ಬಂದ್ರು, ಅಲ್ಲಿ ಬಂದ್ರು, ಇಲ್ಲಿ ಬಂದ್ರು ಅಂತೇಳಿ ಜನರಿಗೆ ಹುಚ್ಚೆಬ್ಬಿಸಿ ಕೊನೆಗೆ ಜನರನ್ನ ಅಲ್ಲಿ ಸೇರಿಸುವಂತ ಕೆಲಸ ಮಾಡಿ ಇವತ್ತು 11 ಜನ ಸತ್ತಿದ್ದಾರೆ. ಒಬ್ಬ ವ್ಯಕ್ತಿ ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ, ನನ್ನ ಮಗನನ್ನ ಕಳ್ಕೊಂಡಿದ್ದೀನಿ, 100 ಕೋಟಿ ರೂಪಾಯಿ ನಾನು ಆಸ್ತಿ ಮಾಡಿದ್ದೀನಿ ಅಂತೇಳಿ ಮಾತಾಡ್ತಾ ಇದ್ದಾರಲ್ಲ, ಅಂತಹ ಮಕ್ಕಳುಗಳು ಇವತ್ತು ಜೀವ ಕಳ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಯಾರು ಗೊತ್ತೇನ್ರಿ? ಇದೇ ಮಾಧ್ಯಮಗಳ ಪ್ರಚಾರ, ಇದೇ ಮಾಧ್ಯಮಗಳ ಪ್ರಚಾರ. ಒಂದು RCB ತಂಡ ಒಂದು IPL match betting ತಂದೆ ರೀ, ಒಬ್ಬ ಆಟಗಾರರನ್ನ ದನಗಳ ರೀತಿಯಲ್ಲಿ ವ್ಯಾಪಾರ ಮಾಡ್ತಾರೆ, ದುಡ್ಡು ಕೊಟ್ಟು ತಗೊಳ್ತಾನೆ ಅವನು. ವ್ಯಾಪಾರ ಮಾಡುವಂತಹ ಆಟಗಾರ, ಖರೀದಿಯಾದಂತಹ ಆಟಗಾರ, ಮಾರಾಟವಾದಂತಹ ಆಟಗಾರ ದುಡ್ಡುಗೋಸ್ಕರ ಆಟ ಆಡ್ತಾನ್ರಿ ಅವನು. Ball to ball, over to over betting ನಡೀತಾ ಇದೆ. ಬೆಟ್ಟಿಂಗ್ ದಂಧೆ ರೀ ಇದು. ಅಂತಹ ಬೆಟ್ಟಿಂಗ್ ದಂಧೆಯನ್ನ ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಅವರು ಪ್ರೋತ್ಸಾಹ ಕೊಡ್ತಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರೋತ್ಸಾಹ ಕೊಡ್ತಾರೆ, ಕ್ಯಾಬಿನೆಟ್ ಸಚಿವರು ಪ್ರೋತ್ಸಾಹ ಕೊಡ್ತಾರೆ, ಮಾಧ್ಯಮಗಳು ಪ್ರೋತ್ಸಾಹ ಕೊಡ್ತವೆ. ಇದು ಖಾಸಗಿ ಬೆಟ್ಟಿಂಗ್ ದಂಧೆ ನಡೀತಾ ಇರುವಂತಹ IPLಗೆ ಇಷ್ಟೆಲ್ಲ ನೀವು ಪ್ರಚಾರ ಕೊಟ್ಟು ಇಷ್ಟೆಲ್ಲ ಮಾಡಿ 11 ಜನ ಸತ್ತೋದ್ರು ಅಂದ ತಕ್ಷಣನೇ ನೀವು ಪ್ಲೇಟ್ಗಳನ್ನೇ ಬದಲಾವಣೆ ಮಾಡ್ತಿರಲ್ಲ ಮೀಡಿಯಾಗಳೇ. ನಿಮಗೆ ನಿಜಕ್ಕೂ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಇದ್ರೆ ನಾವು ಈ ಮಾಧ್ಯಮಗಳಿಗೆ ಏನೋ ಈ ಪತ್ರಿಕೋದ್ಯಮಕ್ಕೆ ನಾವು ನ್ಯಾಯ ಒದಗಿಸ್ತಾ ಇದ್ದೀವಿ ಅಂತ ನಿಮ್ಗೇನಾದ್ರೂ ಇದ್ರೆ, ಈ ಕ್ಷಣ ನಿಮಗೆ ಆತ್ಮಸಾಕ್ಷಿ ಏನಿದ್ರೆ ಎಲ್ಲರೂ ರಾಜೀನಾಮೆ ಕೊಟ್ಟು, ಎಲ್ಲವೂ ರಾಜೀನಾಮೆ ಕೊಟ್ಟು ಮೀಡಿಯಾ ಬಿಟ್ಟು ಕೂಲಿ ಕೆಲಸ ಮಾಡ್ರಿ, ಇಲ್ಲ ಹೊಸದಾಗಿ ಯೂಟ್ಯೂಬ್ ಚಾನೆಲ್ಗಳನ್ನ ಮಾಡ್ರಿ. ಇವತ್ತು ಎಷ್ಟೋ ಜನ ಯೂಟ್ಯೂಬರ್ಸು ಪ್ರಾಮಾಣಿಕವಾಗಿ ಥರ್ಡ್ I ಅಂತವರು ಅಂತ ಎಷ್ಟು ಪ್ರಾಮಾಣಿಕವಾಗಿ ವರದಿಗಳನ್ನ ಮಾಡ್ಕೊಂಡು ಅವರೂ ಸಹ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರಲ್ಲ, ಆ ರೀತಿ ಮಾಡಿ. ಯಾತಕ್ಕೋಸ್ಕರವಾಗಿ ಒಂದು ರಾಜಕೀಯ ಪಕ್ಷದ ಗುಲಾಮರಂತೆ, ರಾಜಕೀಯ ಪಕ್ಷದ ವಕ್ತಾರರಂತೆ ಕೆಲಸ ಮಾಡ್ತೀರಿ? ಯಾಕೆ ಕೆಲಸ ಮಾಡ್ತೀರಿ? ನಾಚಿಕೆ ಆಗುತ್ತೆ ರೀ. ನಿಮ್ಮ ವರ್ತನೆಗಳು, ನಿಮ್ಮ ವಿಚಾರಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ, ಈ ದೇಶವನ್ನ ಎಲ್ಲಿಗೆ ತಗೊಂಡು ಹೋಗ್ತಾ ಇದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವತ್ತು 11 ಜನ ಸತ್ತಿದ್ದಾರೆ ಅನ್ನೋದಕ್ಕೆ ಮೇನ್ ಕಾರಣ, ಅದಕ್ಕೆ ಪಾಲುದಾರರು ನೀವು ಸಹ ಇದ್ದೀರಿ. ನಿಮ್ಮ ಅತಿರೇಕದ ಏನು ವರದಿಗಳು, ಅತಿರೇಕದ ಬೆಳಿಗ್ಗೆ ಎಲ್ಲ ಸ್ಟೋರಿ ಮಾಡ್ತೀರಿ, ಸಾಯಂಕಾಲ ಎಲ್ಲ ಮತ್ತೊಂದು ಸ್ಟೋರಿ ಮಾಡ್ತೀರಿ. ಇದು ನಿಮಗೆ ಎಲ್ಲಾ ರಾಜಕಾರಣಿಗಳು ಬೈದ್ರು, ಯಾರೇ ಬೈದ್ರು, ಸಂತೋಷ್ ಲಾಡ್ ಬೈದ್ರು, ರಮೇಶ್ ಕುಮಾರ್ ಬೈದ್ರು, ಸೌಮ್ಯ ರೆಡ್ಡಿ ಬೈದ್ರು, ಯಾರೇ ಬೈದ್ರು ಸಹ ಮುಖಕ್ಕೆ ಬೈದ್ರು ನಮ್ಗೇನು ಆಗಿಲ್ಲ ಅಂತ ಒರೆಸ್ಕೊಂಡು ನೀವು ವರದಿ ಮಾಡ್ಕೊಂತಾನೆ ಹೋಗ್ತಾ ಇದ್ದೀರಿ. ಒಂದು ಮಾತಂತೂ ಸತ್ಯ ಪತ್ರಕರ್ತ ಮಿತ್ರರೇ, ನಾವು ಸ್ವಾಭಿಮಾನದಿಂದ ಸ್ವಾವಲಂಬಿಗಳಾಗಿ ನಾವು ಮಾಡ್ತಾ ಇರುವಂತಹ ಕೆಲಸ ಸರಿ ಇದೆಯಾ ಅಂತ ಹೇಳಿ ತಿಳ್ಕೊಂಡು ಮಾಡಿದಾಗ ಮಾತ್ರ ನಾವು ಪತ್ರಿಕೋದ್ಯಮಕ್ಕೆ ನ್ಯಾಯ ಒದಗಿಸ್ಕೊಡಂಗಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.